ಇಂದು ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ nagalaxmichoudhary ವೈದ್ಯರನ್ನು ತರಾಟೆಗೆ ತೆಗೆದುಕೊಂಡಿರುವ ಪ್ರಸಂಗ ಜರುಗಿದೆ. ಬೀದರ್ ಜಿಲ್ಲಾ ಪ್ರವಾಸದಲ್ಲಿರುವ ನಾಗಲಕ್ಷ್ಮಿ ಅವರು ಆಸ್ಪತ್ರೆಯ ಶೌಚಾಲಯ ನೋಡಿ ಸಿಬ್ಬಂದಿಗಳಿಗೆ ಹಿಗ್ಗಾಮುಗ್ಗಾವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸರ್ಕಾರದಿಂದ ಕೋಟ್ಯಂತರ ರೂಪಾಯಿ ಹಣ ಬರುತ್ತದೆ, ಏನು ಮಾಡ್ತೀರಾ, ಅನುದಾನ ಯೂಟಿಲೈಸ್ ಮಾಡೋದು ನಿಮಗೆ ಗೊತ್ತಿಲ್ವಾ ಅಂತ ಸಿಟ್ಟಾಗಿ ಬ್ರಿಮ್ಸ್ ಆಸ್ಪತ್ರೆಯ ಅವ್ಯವಸ್ಥೆ ನೋಡಿ ಗರಮಾಗಿದ್ದಾರೆ.
ಹೌದನಪ್ಪ, ನೀವು ಇಂಥದೆಲ್ಲ ಎಲ್ಲಿ ಆಚೆ ಕಡೆ ತೊಟ್ಟಿಗಳ ಹತ್ರ ಹಾಕ ತಗೊಂಬಂದು ಇಂಥದ್ದು ಹಾಕ್ತಾರ.
ನಮಸ್ತೆ ಮೇಡಮ್, ಹೇಳಿ ಸರ್.
ಎಷ್ಟು ಕೋಟ್ಯಾಂತರ ರೂಪಾಯಿ ಹಣ ಅನುದಾನ ಕೊಡುತ್ತೆ ಸರ್ಕಾರ, ನಿಮ್ಗೆ ಯುಟಿಲೈಸ್ ಮಾಡೋ ರೀತಿ ಗೊತ್ತಿಲ್ಲ, ಬೇಕಾಬಿಟ್ಟಿ.
ಹಾಂ ಹಾಂ ಸರ್, ಮೇಡಮ್ ಸ್ವಲ್ಪ ಬಿಸಿ ಇದ್ದಾರೆ ಸರ್. ಏನಾರ ಹೇಳಿ ಸರ್.
ಇದೆಲ್ಲ ಆದ್ರೆ ಹೆಂಗೆ?
ಸ್ವಲ್ಪ ಮೀಟಿಂಗಲ್ಲಿ ಇದ್ದೀನಿ ಸರ್ ಅವರು. ಏನಿಲ್ಲ.
ಸ್ವಲ್ಪ ಬಂದಿದ್ರು 6 ಮಂದಿ ಥೋಡಿ ನಮ್ಮ ತಂದಿ. ಅದ್ರ ಬಗ್ಗೆ ಮತ್ತೆ AC ವಾರ್ಡಿಗೆ ಹೇಳಿದ್ರು ಮೇಡಮ್. ಎಸಿಲಿ ಅವರು ದಕ್ಕ ಬರಸ ಅಂತ ಹೇಳಿ ಹೋದ. ಮತ್ತು ಅದ್ರ ಬಾದ್ ಎಮರ್ಜೆನ್ಸಿ ವಾರ್ಡ್ ಹಾಕಿದ್ರು ಮೇಡಮ್.
ಎಮರ್ಜೆನ್ಸಿ ವಾರ್ಡ್ ಏನಕ್ಕೆ ಹಾಕಿದ್ದೀರಾ? ಏನಕ್ಕೆ ಹಾಕಿದ್ದೀರಾ ಇಲ್ಲಿ ಎಮರ್ಜೆನ್ಸಿ ವಾರ್ಡ್ ಅಂತ ಏನಕ್ಕೆ ಹಾಕಿದ್ದೀರಾ? ಯಾವಾಗ ಬಂದಿದ್ದೀರಿ? ಯಾವಾಗ?
ಅಮ್ಮ ಪಹಲೆ AC ward ಹಾಕಿರಮ್ಮ ಅಲ್ಲಿ ಮ್ಯಾಲ.
ಈಗ ಎಷ್ಟು ದಿನ ಆಯ್ತು? ಎಷ್ಟು ದಿನ ಬಂದಿದ್ದೀರಿ?
5 ದಿನ ಆಯ್ತಮ್ಮ, 5 ದಿನ ಆಯ್ತಮ್ಮ.
5 ಡೇಸ್. ಡಾಕ್ಟರ್ ಯಾರ? ಡಾಕ್ಟರ್ ಯಾರು? ಎಲ್ಲದಾರ? ಆ ರಜಾನ ಅಥವಾ ತಂದು ಕೊಟ್ಟು ಹೋದ್ರ? ತಂದು ಕೊಟ್ಟು ಹೋದ್ರ? ತಂಬು ಮಾರ್ನಿಂಗ್ ಬಂದು ತಂಬು ಕೊಟ್ಟು ಹೋದ್ರ? ರೌಂಡ್ಸ್ ಮಾಡಿ ಹೋದ್ರ? ಎಲ್ಲ ಹೋದ್ರೇನಪ್ಪ? ಎಲ್ಲ ಹೋದ್ರ ವಾಪಸ್ಸು? ಅಲ್ಲಿ ಹೊರಗಡೆನಾ? ಹೊರಗಡೆ OPDಗೆ ಹೋದ್ರ? ಎಲ್ಲಿ ಮತ್ತೆ ಒಬ್ರು ಕರೆದ್ರು ಬರ್ತಾ ಇಲ್ಲ.